Hii friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D Creation YouTube channel. Friends, B P L card ರದ್ದಾಗಿರೋರಿಗೆ ಸರ್ಕಾರದ ಕಡೆಯಿಂದ ಸಿಹಿ ಸುದ್ದಿ, ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಏನದು ಗುಡ್ ನ್ಯೂಸು ಹಾಗೇನೆ ಸಿಹಿ ಸುದ್ದಿ ಅಂತ ಕೇಳೋದಾದರೆ ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಕಳೆದ ಎರಡು ತಿಂಗಳಿಂದ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗ್ತಿತ್ತು. ಮತ್ತು ರದ್ದಾಗ್ತಿರೋದು ಒಂದು ಕಡೆ ಆದರೆ ಬಡವರ ಬಿ ಪಿ ಎಲ್ ಕಾರ್ಡ್ಗಳು ಕೂಡ ರದ್ದಾಗ್ತಿದ್ವು ಫ್ರೆಂಡ್. ಇದ್ರ ಕುರಿತು ತುಂಬ ಬಡವರೆಲ್ಲ ಆಕ್ರೋಶ ವ್ಯಕ್ತಪಡಿಸ್ತಿದ್ರು. ಹಾಗೇನೆ ಯಾರೆಲ್ಲ ಸರ್ಕಾರಿ ನೌಕರದಲ್ಲಿದ್ದರು, ಸರ್ಕಾರಿ ಕೆಲಸದಲ್ಲಿದ್ದರು, ಮತ್ತು ಫೋರ್ ವೀಲರ್ ವೆಹಿಕಲ್ಸ್ ಆಗಿರ್ಬೋದು ಅವ್ರ ಹತ್ರ, ಮತ್ತು ನೆಕ್ಸ್ಟು ಟ್ಯಾಕ್ಸ್ ಏನಾದರೂ ಪೇ ಮಾಡ್ತಿದ್ರೆ ಅಂಥವರ ರೇಷನ್ ಕಾರ್ಡ್ಗಳನ್ನ ಸರ್ಕಾರ ರದ್ದು ಮಾಡಿದ್ದು ಒಂದು ಕಡೆ, ಮತ್ತು ಬಡವರ ರೇಷನ್ ಕಾರ್ಡ್ಗಳು ಕೂಡ ತುಂಬ ರದ್ದಾಗಿದ್ವು. ಇದರಿಂದ ತುಂಬ ಅನ್ಯಾಯ ಆಗಿತ್ತು ಅಂತ ಹೇಳ್ಬೋದು ಬಡವರಿಗೆ ಸರ್ಕಾರದ ಕಡೆಯಿಂದ. ಆದ್ದರಿಂದ ತುಂಬ ತಲೆನೋವಾಗಿತ್ತು ಫ್ರೆಂಡ್ಸ್. ಮತ್ತು ಇದ್ದಕ್ಕಿದ್ದಂಗೆ ಬಡವರ ರೇಷನ್ ಕಾರ್ಡ್ ಬಿ ಪಿ ಎಲ್ಲಲ್ಲಿದ್ದರೆ ಅದು ಎ ಪಿ ಎಲ್ಗೆ ಕನ್ವರ್ಟ್ ಆಗಿಬಿಟ್ಟಿರೋದು. ಈ ಥರ ತುಂಬ ಕೇಸಸ್ಗಳಾಗಿತ್ತು. ಇದು ಬಂದು ಎಲ್ಲ ಜಿಲ್ಲೆಯವ್ರಿಗೂ ಕೂಡ ಇದೊಂದು ದೊಡ್ಡ ಸಮಸ್ಯೆ ಆಗಿತ್ತು. ಈಗ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಏನದು ರಿಲೀಫು, ಏನದು ಸಿಹಿ ಸುದ್ದಿ ಎಲ್ಲ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಅಲ್ಲಿ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಮಧ್ಯ ಮಧ್ಯೆ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಫುಲ್ ವೀಡಿಯೋ ನೋಡಿ. ಮತ್ತು ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಫಸ್ಟು ಫ್ರೆಂಡ್ಸ್, ಸರ್ಕಾರದ ಕಡೆಯಿಂದ ಸಿಹಿ ಸುದ್ದಿ ಗುಡ್ ನ್ಯೂಸ್ ಇದೆ ಅಂತ ಹೇಳಿದೆ. ಏನದು ಸಿಹಿ ಸುದ್ದಿ ಗುಡ್ ನ್ಯೂಸ್ ಅಂತ ತಿಳ್ಕೊಳ್ಳೋಣ ಮೊದಲಿಗೆ. ಫ್ರೆಂಡ್ಸ್, ಬಡವರ ರೇಷನ್ ಕಾರ್ಡ್ಗಳು ತುಂಬ ರದ್ದಾಗಿದೆ. ಎಲ್ಲ ಜಿಲ್ಲೆಯವ್ರದ್ದು ಕೂಡ ಬಡವರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ರದ್ದಾಗಿತ್ತು. ಇದೊಂದು ದೊಡ್ಡ ತಲೆನೋವಾಗಿತ್ತು ಅಂತ ಹೇಳಿದೆ. ಹಾಗೇನೆ ಯಾರ್ದೆಲ್ಲ ಬಡವರದ್ದು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿತ್ತು, ಇವಾಗ ಅದು ರಿವರ್ಸ್ ಆಪರೇಷನ್ ಆಗಿದೆ. ಅಂದರೆ ರದ್ದಾದ ಬಿ ಪಿ ಎಲ್ ಕಾರ್ಡ್ಗಳು ಮತ್ತೆ ಚಲಾವಣೆಗೆ ಬರ್ತಾ ಇದೆ. ಯಾರ್ದೆಲ್ಲ ರದ್ದ ರದ್ದು ಮಾಡಿದರು ಬಿ ಪಿ ಎಲ್ ಕಾರ್ಡ್ಗಳನ್ನ, ಮತ್ತು ಕ್ಯಾನ್ಸಲೇಷನ್ ಮಾಡಿದರು ಬಡವರ ರೇಷನ್ ಕಾರ್ಡ್ಗಳು, ಮತ್ತೆ ಇವಾಗ ಅದು ರಿವರ್ಸ್ ಆಪರೇಷನ್ ಆಗಿ ಎಂದಿನಂತೆ ಮೊದಲು ಹೇಗೆ ವರ್ಕಿಂಗಲ್ಲಿತ್ತು, ರನ್ನಿಂಗಲ್ಲಿತ್ತು, ಅದೇ ಥರ ಆಗ್ತಾಯಿದೆ. ಇದು ಎಲ್ಲ ಬಡವರಿಗೂ ಗುಡ್ ನ್ಯೂಸ್, ಈ ಸುದ್ದಿ ಅಂತ ಹೇಳ್ಬೋದು. ಕೇಂದ್ರ ಸರ್ಕಾರದಿಂದ ಜನರಿಗಿದ್ದಂತಹ ತಲೆನೋವು ಈಗ ಪರಿಹಾರ ಆಗಿದೆ ಸರ್ಕಾರದಿಂದ. ಮತ್ತು ಯಾರು ಸರ್ಕಾರಿ ಕೆಲಸದಲ್ಲಿದ್ದರು ಅಂಥವರ ರೇಷನ್ ಕಾರ್ಡ್ಗಳು ಎ ಪಿ ಎಲ್ಲಿಂದ ಬಿ ಪಿ ಎಲ್ಗೆ ಶಿಫ್ಟ್ ಆಗಿದೆ. ಮತ್ತು ಅಂಥವ್ರದ್ದು ರದ್ದಾಗಿತ್ತು, ಅಂಥವ್ರು ಕೂಡ ಸರ್ಕಾರಕ್ಕೆ ಮನವಿನ ಮಾಡ್ಕೊಂಡಿದ್ದಾರೆ. ಅದಿನ್ನೂ ಪರಿಹಾರ ಆಗಿಲ್ಲ, ನೋಡೋಣ. ಯಾಕಂದರೆ ಸರ್ಕಾರಿ ಕೆಲಸದಲ್ಲಿರೋರಿಗೆ ಯಾವುದೇ ರೀತಿ ರೇಷನ್ ಕಾರ್ಡು ಸರ್ಕಾರದಿಂದ ಸಿಗಲ್ಲ, ರದ್ದಾಗುತ್ತೆ. ನೋಡೋಣ ಇನ್ನೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಅದ್ರ ಕುರಿತು. ಆದರೆ ಬಡವ್ರದ್ದು ರೇಷನ್ ಕಾರ್ಡ್ಗಳು ಮಾತ್ರ ರದ್ದಾಗಿದ್ದಾವೆಲ್ಲ, ಈಗ ರನ್ನಿಂಗ್ ಬಂದಿದೆ ಸ್ಟೇಟಸ್ಸು. ಯಾವುದೇ ರೀತಿ ರದ್ದಾಗಿಲ್ಲ ಇವಾಗ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಆ್ಯಕ್ಟಿವ್ ಬಂದಿರುತ್ತೆ ಸ್ಟೇಟಸ್ಸು. ನಿಮ್ಗೇನಾದ್ರು ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ರೇಷನ್ ಕಾರ್ಡು ಆ್ಯಕ್ಟಿವ್ ಇದೆಯಾ ಇಲ್ವಾ ಅನ್ನೋದನ್ನು ತಿಳ್ಕೊಳ್ಳೋದು ಅಂತ. ಬಡವರ ರೇಷನ್ ಕಾರ್ಡು ರದ್ದಾಗಿದ್ದು ಬಿ ಪಿ ಎಲ್ ಕಾರ್ಡುಗಳು ಇವಾಗ ಆ್ಯಕ್ಟಿವ್ ಆಗಿದ್ದಾವೆ. ಎಲ್ರಿಗೂ ಎಂದಿನಂತೆ ಅದು ಚಲಾವಣೆಯಲ್ಲಿರುತ್ತೆ. ಎಲ್ರಿಗೂ ಗುಡ್ ನ್ಯೂಸ್, ಸಿಹಿ ಸುದ್ದಿ ಅಂತ ಹೇಳ್ಬೋದು. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching friend.